Audio Jungle. Audio Jungle.
ಲೋಕಮನಹಳ್ಳಿ ಗ್ರಾಮ ಪಂಚಾಯಿತಿ ನಿರಗುಂದ ಕ್ಷೇತ್ರದ ಮಾಜಿ ಅಧ್ಯಕ್ಷ ಹಾಲಿ ಸದಸ್ಯ ಅಲಪ್ಪ ಅವರು ಲೋಕಮನಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ನಡೆದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಹಾಗೂ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ರವರ ಜಯಂತಿ ಕಾರ್ಯಕ್ರಮದಲ್ಲಿ ಪೂಜೆ ಸಲ್ಲಿಸಿ ಭಾವಚಿತ್ರಗಳಿಗೆ ಪುಷ್ಪಾರ್ಚನೆ ಮಾಡಿ ಅಸಮಾಧಾನವನ್ನು ವ್ಯಕ್ತಪಡಿಸಿದರು. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ ಆದಂತಹ ಅವಮಾನ ಎಲ್ಲರಿಗೂ ಕೂಡ ತಿಳಿದಿರುವ ವಿಚಾರ. ಅದೇ ರೀತಿಯಲ್ಲಿ ಜಾತಿ ತಾರತಮ್ಯ ನಮ್ಮ ಪಂಚಾಯಿತಿಯಲ್ಲೂ ಕೂಡ ಇದೆ ಎನ್ನುವುದಕ್ಕೆ ಈ ಒಂದು ಕಾರ್ಯಕ್ರಮ ಸಾಕ್ಷಿಯಾಗಿದೆ. ಯಾಕಂದರೆ ಹದಿನೇಳು ಜನಸಂಖ್ಯೆಯ ಸದಸ್ಯವುಳ್ಳ ಒಂದು ಪಂಚಾಯಿತಿಯಲ್ಲಿ ಕೇವಲ ಮೂರು ಜನ ಮಾತ್ರ ಈ ಒಂದು ಸದಸ್ಯರು ಜಯಂತಿ ಕಾರ್ಯಕ್ರಮಕ್ಕೆ ಹಾಜರಾಗಿದ್ದಾರೆ. ಉಳಿದ ಸದಸ್ಯರು ಗೈರು ಹಾಜರಾಗಿರುವುದೇ ಇದಕ್ಕೆ ನಿದರ್ಶನವಾಗಿದೆ ಅಂತ ಅಸಮಾಧಾನವನ್ನು ವ್ಯಕ್ತಪಡಿಸಿದರು. ಇನ್ನು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ ಆದ ಅನುಭವ ಅವಮಾನ ಮನಗಂಡು ಎಲ್ಲರಿಗೂ ಸಮಾನವಾದ ಒಂದು ನ್ಯಾಯವನ್ನು ದೊರಕಿಸಿಕೊಡಬೇಕು ಅನ್ನುವಂಥ ಉದ್ದೇಶದಿಂದ ಸಂವಿಧಾನವನ್ನು ಬರೆದುಕೊಟ್ಟಿದ್ದಾರೆ. ಗ್ರಾಮ ಪಂಚಾಯತ್ ಅಧ್ಯಕ್ಷರು ಜಯಂತಿಯ ಆಚರಣೆಗೆ ಪೂರ್ವಭಾವಿಯಾಗಿ ಸಭೆ ಕರೆದು ಚರ್ಚಿಸಿ ಯೋಜನೆ ತಯಾರು ಮಾಡಿ ಜಯಂತಿಯನ್ನು ಆಚರಿಸಬೇಕಾಗಿತ್ತು. ಆದರೆ ಅಧ್ಯಕ್ಷರ ಬೇಜವಾಬ್ದಾರಿತನ ಎದ್ದು ಕಾಣ್ತಾ ಇದೆ. ಅಧ್ಯಕ್ಷರ ಮನಸ್ಥಿತಿಯೂ ಕೂಡ ಈ ಮೂಲಕ ವ್ಯಕ್ತವಾಗಿದೆ. ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಪಂಚಾಯತಿಯಲ್ಲಿ ಆಚರಿಸಬೇಕಾಗಿತ್ತು, ಆದರೆ ದಂಡೇಶ್ವರ ಪಂಚಾಯತಿಯಲ್ಲಿ ಇದ್ದೇನೆ ಅಂತ ನುಜ್ ನುಣುಚಿಕೊಂಡಿದ್ದಾರೆ. ಇದಕ್ಕೆಲ್ಲ ಮುಂದಿನ ದಿನಗಳಲ್ಲಿ ಉತ್ತರ ಕೊಡ್ತೇನೆ. ನೆಪ ಮಾತ್ರಕ್ಕೆ ಈ ದಿನ ಮಹಾನ್ ನಾಯಕರ ಜಯಂತಿಯನ್ನು ಆಚರಿಸಲಾಗ್ತಾ ಇದೆ ಅಂತ ಅಸಮಾಧಾನವನ್ನು ವ್ಯಕ್ತಪಡಿಸಿದರು. ಈ ದಿನದಂದು ಜನಮಾನಸದಲ್ಲಿ ಉಳಿಯುವಂತಹ ಸವಲತ್ತು ಜನರಿಗೆ ನೀಡಬೇಕಾಗಿತ್ತು ಅಂತ ಅಸಮಾಧಾನ ಹೊರಹಾಕಿದ್ರು. ಇನ್ನೊಂದಿನ ತಮ್ಮೆಲ್ಲರನ್ನ ಕರೆಸಿ ಸುದ್ದಿಗೋಷ್ಠಿ ನಡೆಸ್ತೇನೆ, ಈ ಪಂಚಾಯತಿಯಲ್ಲಿ ನಡೆಯುವ ತಾರತಮ್ಯ ಆಗುವ ಅಸ್ಪೃಶ್ಯತೆಯ ಬಗ್ಗೆ ಮಾತನಾಡ್ತೇನೆ ಅಂತ ಆಕ್ರೋಶ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ಮಂಜುನಾಥ್ ಹಾಗೂ ಪಂಚಾಯತ್ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು. ವರದಿ ಸುರೇಶ್ ಬಾಬು ಎಂ, ತುರುವೇಕೆರೆ.
ಏನೇ ಇವತ್ತು ಸಿಬ್ಬಂದಿ ವರ್ಗ ಬಂದೈತೆ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಒಂದೇ ಜಾತಿಗೆ ಮೀಸಲಾಗಿ ಸಂವಿಧಾನ ಕೊಟ್ಟಿಲ್ಲ, ಎಲ್ಲರಿಗೂ ಕೊಟ್ಟಿದ್ದಾರೆ. ಅಂಬೇಡ್ಕರ್ ಬಗ್ಗೆ ಯಾಕೆಂತಂದ್ರೆ ಅದನ್ನು ಪರಿಪಾಲನೆ ಯಾರು ಮಾಡ್ತಾ ಇಲ್ಲ ಅಷ್ಟೇ. ಅವ್ರೇನು ಒಂದೇ ಜಾತಿ ಕೊಡ್ರಿ, ಒಬ್ಬರಿಗೆ ಮಾಡ್ರಿ ಇದು ಅಂತ ಹೇಳ್ತಾ ಇಲ್ಲ. ಎಲ್ಲರಿಗೂ, ಎಲ್ಲರೂ ಸರ್ವ ಎಲ್ಲರೂ ಸರ್ವರಿಗೂ ಸಮಪಾಲು ಸಮಬಾಳು ಮತ್ತು ಎಲ್ಲರೂ ಕೂಡ ಅನುಕೂಲ ರೀತಿಯಲ್ಲಿ ಮಾಡ್ಕೊಂಡು ಹೋಗ್ಬೇಕು ಅಂತ ಅವ್ರು ಮಾಡಿದ್ದಾರೆ. ಅದನ್ನ ಯಾಕೆ ನಿರ್ಲಕ್ಷಿಸ್ತಾ ಇದೆ? ನಮ್ಮ ಕೆಲವು ಸದಸ್ಯರು ಬಂದಿಲ್ಲ, ಉಪಾಧ್ಯಕ್ಷರು ಸಹ ಬಂದಿಲ್ಲ, ಬರ್ಬೇಕಾಯ್ತು. ಪಿ ಡಿ ಅವರು ಲೀನ್ ಸರ್ಕಲ್ ಇಲ್ಲೈತೆ, ಆದ್ರೂ ಕೂಡ ಬರ್ತೀನಿ ಅಂತ ಹೇಳಿ ಇವತ್ತು ಬಂದಿಲ್ಲ. ಏನೇ ಇವತ್ತು ಬಂದಿರತಕ್ಕಂಥ ಎಲ್ಲ ನಮ್ಮ ಸಿಬ್ಬಂದಿ ವರ್ಗ ಸದಸ್ಯರುಗಳು, ಗಂಗಣ್ಣರಾಗ್ಬೋದು, ಎಲ್ಲಪ್ಪರಾಗ್ಬೋದು, ವಾಟರ್ಮನ್ ಆಗ್ಬೋದು, ಬಂದಿದ್ದಾರೆ ಅಂತ ಹೇಳ್ಬಿಟ್ಟು ನನ್ನ ಮಾತು.
ಸಾವಿರದ ಒಂಬೈನೂರ ಐವತ್ತೊಂದರಲ್ಲಿ ಪ್ರಜಾಸತ್ತಾತ್ಮಕವಾಗಿ ಒಂದು ಆಡಳಿತವನ್ನು ಹೇಗೆ ನಡೆಸಬೇಕು, ಭಾರತ ಸರ್ಕಾರದಲ್ಲಿ ಹೇಗೆ ನಡೆಸಬೇಕು ಅನ್ನೋದನ್ನು ಒಂದು ಲಿಖಿತ ರೂಪದಲ್ಲಿ ಒಬ್ಬ ಮಾಡಿದಂಥ ಮಹಾನ್ ವ್ಯಕ್ತಿ, ಒಬ್ಬ ದಲಿತ ಕುಟುಂಬದಲ್ಲಿ ಶ್ರೇಷ್ಠಿ, ಕೀಳು ಜಾತಿನಲ್ಲಿ ಹುಟ್ಟಿ ಅವರು ಈ ಒಂದು ಇಡೀ ಭಾರತಕ್ಕೆ, ಇಡೀ ಪ್ರಪಂಚಕ್ಕೆ ಹೆಸರುವಾಸಿಯಾದಂಥ ವ್ಯಕ್ತಿ. ಇಂಥ ಒಂದು ಸಂವಿಧಾನವನ್ನು ರಚಿಸಿದಂಥ ವ್ಯಕ್ತಿಗೆ ನೀವು ಕೊಡೋಂಥ ಗೌರವ ಭಾರಿ ಕನಿಷ್ಠ. ಈ ರೀತಿ ಪಂಚಾಯತಿನಲ್ಲಿ ಇಂಥ ಕೆಟ್ಟದಾಗಿ ಈ ರೀತಿ ಯಾವ ಸದಸ್ಯರಿಲ್ದಲೇ ನೀವು ಗ್ರಾಮ ಪಂಚಾಯತಿನಲ್ಲಿ ಅಂಬೇಡ್ಕರ್ ಜಯಂತಿ ಮಾಡ್ಬೇಕು ಮಾಡೋದು ಭಾರಿ ದುರಾದೃ ಭಾರಿ ದುರಾದೃಷ್ಟ. ಏಕೆಂದರೆ ಬಾಬು ಜಗಜೀವನ್ ರಾಮ್ ಅವರ ಅಂಬೇ ಜನ್ಮ ದಿನಾಂಕವನ್ನು ಐದನೇ ತಾರೀಕು ನಡೆಸಬೇಕಾಗಿತ್ತು. ಅದು ಎಂದೂ ಯಾರೂ ನಡೆಸಿಲ್ಲ ಅಂತ ಕಾಣುತ್ತೆ, ಯಾರೂ ಮಾಡಿಲ್ಲ ಅಂತ ಕಾಣುತ್ತೆ. ಇದೆಲ್ಲ ಪಂಚಾಯತಿ ಎಲ್ಲ ಸದಸ್ಯರ ಮತ್ತು ಮತ್ತು ಅಧ್ಯಕ್ಷರ ಮತ್ತು ಪಿ ಡಿ ಒಗಳ ಬೇಜವಾಬ್ದಾರಿ, ನಿರ್ಲಕ್ಷ್ಯತೆ ಅಂತ ಬರುತ್ತೆ. ಯಾಕೆ ಮಾಡಿಲ್ಲ? ಎಲ್ಲ ಇಡೀ ರಾಜ್ಯದಲ್ಲೇ ಮಾಡಿ, ಇಡೀ ದೇಶದಲ್ಲೇ ಮಾಡಿದ್ದಾರೆ. ಆಮೇಲೆ ಬಾಬು ಜಗಜೀವನ್ ರಾಮ್ ಜಯಂತಿನ ಐದನೇ ತಾರೀಕು ಎಲ್ಲ ಇದರಲ್ಲೂ ಮಾಡಿದ್ದಾರೆ. ನೀವು ಮಾಡಿದ್ದಕ್ಕೂ ಇದನ್ನು ಒಂದು ಅಕ್ಷಮ್ಯ ಅಪರಾಧ. ಇದನ್ನು ಒಂದು ನಾನು ಸರ್ಕಾರದ ಮಟ್ಟಕ್ಕೆ ತರ್ತೀನಿ. ಇರಲಿ. ಈಗ ಏನು ಈ ಒಂದು ಅಂಬೇಡ್ಕರ್ ಅವರ ಆಶಯ ಏನಿತ್ತು, ಇಡೀ ಒಂದು ಏನು ತಾರತಮ್ಯ ಇತ್ತು ಅವಾಗ, ಅವರು ಸ್ವತಃ ಜಾತೀಯತೆ ಅನುಭವಿಸಿ ಅವ್ರಿಗೆ ಎಷ್ಟು ಕಷ್ಟ ಕೊಟ್ಟರು, ತೊಂದರೆ ಕೊಟ್ಟರು ಸವರ್ಣೀಯರು ಅನ್ನೋದನ್ನ ಬಿಚ್ಚಿ ಇಳಿ ಇಳಿಯಾಗಿ ಬಿಚ್ಚಿ ಬಿಚ್ಚಿ ನೋಡಿದ್ರು ಅವರು. ಅವರ ಒಂದು ಇದನ್ನ ಧಾರಾವಾಹಿ ನೋಡಿ ಗೊತ್ತಾಗುತ್ತೆ ನಿಮ್ಗೆ ಎಷ್ಟು ಕಷ್ಟಪಟ್ಟರು. ಅವ್ರ ಸ್ವಂತ ಅನುಭವನೇ ಕೂಡ ಈ ಕಾನ್ಸ್ಟಿಟ್ಯೂಷನ್ ಬರಲಿಕ್ಕೆ ಸಾಧ್ಯವಾಯಿತು. ಇಡೀ ಒಂದು ಏನು ಒಂದು ಲೋಕಸಭೆ ಮತ್ತು ರಾಜ್ಯಸಭೆ ಮತ್ತು ವಿಧಾನಸಭೆ ಇದೆ, ಇವೆಲ್ಲವಕ್ಕೂ ಬೇಸಿಸ್ಸು ಸಂವಿಧಾನ. ಸಾವಿರದ ಒಂಬೈನೂರ ಐವತ್ತರಲ್ಲಿ ರಚಿಸಿದಂಥ ಸಂವಿಧಾನ. ಆ ಸಂವಿಧಾನವನ್ನು ರಚಿಸಿದಂಥ ವ್ಯಕ್ತಿಗೆ ಆ ಭಾರತ ಏನು ಅವರಿಗೆ ಉಡುಗೊರೆ ಕೊಟ್ಟು ಅಂದರೆ, ಸಾವಿರದ ಒಂಬೈನೂರ ನಲವತ್ತೇಳು ಸ್ವಾತಂತ್ರ್ಯ ಬಂದ ಮೇಲೆ ಅವರು ನಿಮ್ಮ ಸವಾಸ ಸಾಕು, ಸವರ್ಣೀಯ ಸವಾಸ ಸಾಕು, ನಮ್ಗೆ ಬೇರೆ ರಾಜ್ಯ ಕೊಡಿ ಅಂತ ಕೇಳಿದ್ರು. ಧೈರ್ಯವಾಗಿ ಕೇಳಿರೋ, ನಮಗೆ ಬೇರೆ ಕೊಡಿ, ನಿಮ್ಮ ಸವಾಸ ಬೇಡ, ನೀವು ಅದು ಇದು ಮಾಡ್ಕೊಂಡು ನಮ್ಮನ್ನು ಹಾಳು ಮಾಡ್ತೀರಿ, ನೀವು ಬೇರೆ ರಾಜ್ಯ ಕೊಡಿ ನಮಗೆ ಅಂತ. ನಾವು ಎಸ್ ಸಿ ಎಸ್ ಟಿ ಬೇರೆ ರಾಜ್ಯ ಕೊಡಿ ಅಂತ ಗಾಂಧೀಜಿ ಸತ್ಯಾಗ್ರಹ ಕುತ್ಕೊಂಡ್ರು ಅವಾಗ, ಇಲ್ಲ ಬೇಡ ಮಾಡ ಎಲ್ಲ ಇದಾಗ್ಬಿಡ್ತದೆ ಅಂತ. ಅಲ್ಲಿ ಪಾಕಿಸ್ತಾನಕ್ಕೆ ಬೇರೆ ರಾಜ್ಯ ಕೊಟ್ಟರು, ಮುಸ್ಲಿಮ್ಸಿಗೆ ಕೊಟ್ಟರು, ಎಸ್ ಸಿ ಎಸ್ ಟಿ ಕೊಡಲಿಲ್ಲ. ಇವು ಸಪರೇಟ್ ರಾಜ್ಯ ಇದ್ರೆ ಅವ್ರು ಬಾಳಕ ಬದುಕಕ್ಕೆ ಅವಕಾಶ ಇತ್ತು. ಇವ್ರ ಜನಗಳ ಮಧ್ಯೆ ಏನು ಮನಸ್ಥಿತಿ ಇಟ್ಕೊಂಡು ಏನು ಶೋಷಣೆ ಮಾಡ್ತಿದ್ದಾರೆ ನಮ್ಮ ಎಸ್ ಸಿ ಎಸ್ ಟಿಗಳನ್ನ ಮತ್ತು ದಲಿತರನ್ನ, ಈ ಒಂದು ತಪ್ಪಾಯ್ತು. ಅದನ್ನು ತಪ್ಪಿಸ್ತಾರು ಗಾಂಧೀಜಿ. ಆಮೇಲೆ ಇಡೀ ಭಾರತದಲ್ಲಿ ನಮ್ಮ ಈ ಒಂದು ಏನು ಅವರು ರಾಜಕೀಯಕ್ಕೆ ಪ್ರವೇಶ ಮಾಡಿದ್ರು. ರಾಜಕೀಯ ಪ್ರವೇಶ ಮಾಡಿ ಏನು ಒಂದು ಹಿಂದೂ ಧರ್ಮ ಇದೆ ಅದನ್ನ ಇರತಕ್ಕಂಥ ಲೋಪದೋಷಗಳನ್ನು ಎತ್ತಿಡಿದ್ರು. ಇಲ್ಲ ಮಾ ಇದು ಮಹಿಳೆಯರಿಗೆ ಸಮಾನ ಬೇಕು, ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡಬೇಕು. ಈ ಒಂದು ವಿದ್ಯಾಭ್ಯಾಸಕ್ಕೊಂದು ರೂಪಿಸಿದ್ದು ಕಾನೂನಿನಲ್ಲಿ ರೂಪಿಸಿದ್ದು ಸಂವಿಧಾನದಲ್ಲಿ. ಮಹಿಳೆಯರಿಗೆ ರಿಸರ್ವೇಶನ್ ಕೊಡಬೇಕು, ಅವ್ರ ಮುಂದಕ್ಕೆ ತರಬೇಕು, ಅವ್ರ ಅಭಿವೃದ್ಧಿ ಆಗಬೇಕು ಅಂತ ರೂಪಿಸಿದವರು ಸಂವಿಧಾನದವರು. ಸಂವಿಧಾನದಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು. ಇಂಥ ವ್ಯಕ್ತಿಗೆ ಇಂಥ ಏನು ಸ್ವಂತ ಅನುಭವಿಸಿ ಅವ್ರ ಸ್ಕೂಲ್ನಲ್ಲಿ ನಡಿಬೇಕಾದ್ರೆ ನೀವು ನೋಡ್ಬೇಕು, ಅವರು ಅವ್ರು ಹೊರಗಡೆ ಕೊಂಡ್ರು ಸರ್.
ಹೊರಗಡೆ ಕುಂತ್ಕೊಂಡು ಓದಿದಂಥ ವ್ಯಕ್ತಿ ಇಡೀ ಭಾರತಕ್ಕೆ, ಇಡೀ ಪ್ರಪಂಚಕ್ಕೆ ಒಂದನೇ, ಅವ್ರ ಬುದ್ಧಿವಂತಿಕೆಯಲ್ಲಿ ಒಂದನೇ ಅನ್ನೋದು ಆಗ್ಬೇಕಾದ್ರೆ ಅದು ಕೇವಲ ಒಂದು ಎಜುಕೇಶನ್ ಮಾತ್ರ. ವಿದ್ಯಾಭ್ಯಾಸವನ್ನ ಮಾಡಿದಂಥ ವ್ಯಕ್ತಿ ಅವ್ರು ಇಡೀ ಪ್ರಪಂಚದ ಜ್ಞಾನಿಯಾದ. ಅವರ ಒಂದು ಕ್ವಾಲಿಫಿಕೇಶನ್ ಒಂದು ಶೀಟ್ ಪೇಜ್ ಪೂರ್ತಿ ಆಗುತ್ತೆ ಅವ್ರ ಕ್ವಾಲಿಫಿಕೇಶನ್. ಈಗೆಲ್ಲ M S C M A M I ಅವ್ರ ತಲೆ ಹಿಡಿಯೋಲ್ಲ, ನಿಲ್ಲಲ್ಲ, ಹಿಡಿಯೋಕ್ಕಾಗಲ್ಲ ಅವ್ರನ್ನ. ಆದ್ರೆ ಅಂಥ ದೊಡ್ಡ ವ್ಯಕ್ತಿಗೆ ಈ ರೀತಿ ಒಂದು ಗೌರವ ಕೊಡೋದು ನಮ್ಮೆಲ್ಲರ ಕರ್ತವ್ಯ. ಈ ಗ್ರಾಮ ಪಂಚಾಯತ್ ಸದಸ್ಯರು ಮತ್ತು ಉಪಾಧ್ಯಕ್ಷರು ಗೈರಾಗಿರೋದು ದುರದೃಷ್ಟಕರ. ಇಂಥದ್ದು ನಡಿಬಾರ್ದು. ಇಂಥ ಅವಮಾನ ಮಾಡಿದಂಥ ಅವಮಾನ ನಮ್ಮ ಅಂಬೇಡ್ಕರ್ ಮತ್ತು ಜಗಜೀವನ್ ರಾಮ್ ಅವರಿಗೆ. ಈ ಒಂದು ಎಲ್ಲಾ ಜಯಂತಿಗಳನ್ನು ಚೆನ್ನಾಗಿ ಮಾಡ್ತೀರಿ, ಇದನ್ನ ಯಾಕೆ ಹಂಗ್ ಮಾಡ್ತೀರಿ? ಇವ್ರು ಏನ್ ಮಾಡಿದ ನಿಮ್ಗೆ ಯಾಕೆ ಬರಲ್ಲ? ನೀವು ಈ ರೀತಿ ಆಚರಣೆ, ನಾನು ಇದು ನಿಜವಾಗಿ ಈ ಪಂಚಾಯತಿನಲ್ಲಿ ನಡಿಬೇಕು ಅಂತಂದ್ರೆ ನೀವು ನಿಜವಾಗೂ ಅದನ್ನ ಸಂವಿಧಾನ ಅಂಬೇಡ್ಕರ್ ಜಯಂತಿ ಮಾಡ್ಲೇಬೇಕು ಅನ್ನೋಗಿದ್ರೆ ಇವತ್ತು ಎಸ್ ಸಿ ಎಚ್ಗಳನ್ನ ಯಾರನ್ನಾರ ಕರೆಸಿ ಅವ್ರಿಗೊಂದು ಯಾವ್ದಾದ್ರು ಸವಲತ್ತು ಕೊಡ್ಬೇಕಾಯ್ತು, ಅದು ಮಾಡೋದು. ಈ ಬರೀ ಪೂಜೆ ಮಾಡಿಬಿಟ್ರೆ ಏನು ಬರಲಿಲ್ಲ ನಮ್ಗೆ. ಇದು ಕಾಟಾಚಾರಕ್ಕೆ ಮಾಡೋಂಥ ವಿಚಾರ. ಇದಕ್ಕೆ ನಾವು ಭಾರಿ ವಿರೋಧ ಇದೆ ನಮ್ದು. ಇದನ್ನ ಇನ್ನೂ ಮುಂದೆ ತರ್ತೀನಿ, ಬೇರೆ ನಿಮ್ದು ಒಂದೇ ಅಲ್ಲ, ಎಲ್ಲ ಕಡೆನೂ ಮಾಡ್ತಾರೆ. ಆದ್ರೆ ಪಂಚಾಯತಿ ಒಂದು ಸದಸ್ಯರ ಕರ್ತವ್ಯಗಳೇನು, ಅವ್ರ ಜವಾಬ್ದಾರಿ ಏನು, ನೌಕರ ಕರ್ತವ್ಯ ಏನು, ಒಬ್ಬ ಅಧ್ಯಕ್ಷನಾಗಿ ಏನು ಏನು ಮಾಡ್ಬೇಕಾಗಿತ್ತು, ಯಾಕೆ ಪ್ರಿಲಿಮಿನರಿ ಮೀಟಿಂಗ್ ಕರೆದು ಹೆಂಗ್ ಮಾಡ್ಬೇಕಾಯ್ತು, ಒಂದು ಫಲಾನುಭವಿಗೆ ಎಸ್ ಸಿ ಎಸ್ ಟಿಗೆ ಏನೋ ಕೊಡ್ಬೇಕಾಯ್ತು. ಇವತ್ತು ಅವರು ಹೋರಾಡಿ ಮಾಡಿ ತಂದಂತ ತಂದಂತ ಕಾನೂನನ್ನ ನೀವು ಅನುಷ್ಠಾನ ಮಾಡ್ತಿಲ್ಲ ಅಂದ್ರೆ ಯಾಕೆ ಅಧಿಕಾರಿಗಳು ಇರ್ಬೇಕು? ಅವ್ರು ಯಾವ ಇಲ್ಲಿ ಇವತ್ತು ಪಿ ಡಿ ಒ ಇಲ್ಲಿದ್ದಾರೆ, ತಗೊಂಡು ಅಲ್ಲಿದ್ದಾರಂತೆ, ಯಾಕೆ ಅಲ್ಲೇ ಹೆಚ್ಚೆ ಕೊಡ್ತಾರೆ ಸಂಬಳ ಅವ್ರಿಗೆ? ಒರಿಜಿನಲ್ ಇದು ಇಲ್ಲಿ ಇರ್ಬೇಕಾಯ್ತವ ಪಿ ಡಿ ಒ. ಇದು ಅಧ್ಯಕ್ಷ ಮ್ಯಾನೇಜ್ ಮಾಡ್ಬೇಕು. ಯಾಕೆ ಅಲ್ಲಿ ಹೋಗಿ ಇಲ್ಲಿ ಬರ್ಬೇಕು, ನೀನು ಬಂದು ಬರ್ಬೇಕು ಅಂದ್ರೆ ಏನ್ ಕಾಟ ಕಾಟಾಚಾರಕ್ಕೆ ಅವನು ಲೆಡಿಸರ್ಗೆ ಏನು ಜಾಗೀರ್ ಬರ್ಕೊಟ್ಟಿದ್ದೆ ಅವನಿಗೆ? ಇದೆಲ್ಲ ನಿರ್ಲಕ್ಷ್ಯತೆ, ಬೇಜವಾಬ್ದಾರಿ, ಜಾತೀಯತೆ. ಅಂಬೇಡ್ಕರ್ ಮೇಲೆ ಇರೋಂಥ ಗೌರವ ಇಲ್ಲ ನಿಮ್ಗೆ. ಈ ರೀತಿ ಗೌರವ ಇದ್ರೆ ಈ ತರ ಮಾಡ್ತಿರಲ್ಲ, ಈ ತರ ನಡ್ಕೊಂತಿರಲ್ಲ. ನಮ್ಮ ಸ್ಟಾಫ್ ಅವ್ರು ಮಾಡ್ತಾರೆ, ಏನ್ ಮಾಡ್ಬೇಕು ಮಾಡಿದ್ದಾರೆ, ಅವ್ರಿಗೆ ಕಳಿಸೋ ಜವಾಬ್ದಾರಿ. ಒಬ್ಬ ಸದಸ್ಯನಾದವನು, ಒಬ್ಬ ಅಧ್ಯಕ್ಷನಾದವನು, ಒಬ್ಬ ಲೀಡರ್ ಆದವನು ಏನ್ ಮಾಡ್ತಾ ಇದ್ದೀರಾ? ಅಂಬೇಡ್ಕರ್ ಮೇಲೆ ಜಯಂತಿ ಪ್ರಿಲಿಮಿನರಿ ಮೀಟಿಂಗ್ ಕರಿಬೇಕಾಯ್ತು ನಮ್ಮನ್ನೆಲ್ಲ, ಹೆಂಗ್ ಮಾಡಿದಿ ಅಂತ. At least S C S C ಅವ್ರು ಕರಿಬೇಕಾಯ್ತು. ಏನ್ ಮಾಡ್ತಾ ಇದ್ದೀರಿ ಸರ್, ಏನ್ ಮಾಡ್ಬೇಕು, ಹೆಂಗ್ ಮಾಡ್ಬೇಕು ಅಂತ ನಾ ಹೇಳ್ತಿದ್ದೆ, ಹೆಂಗ್ ಮಾಡ್ಬೇಕು ಅಂತ. ಖರ್ಚಾಗಲಿ, ಬೇರೆಕ್ಕೆಲ್ಲ ಖರ್ಚಾಗ್ತದೆ, ಸುಳ್ಳು ಬಿಲ್ಲಿಗೆಲ್ಲ ಖರ್ಚಾಗುತ್ತೆ, ಇಂಥ ಖರ್ಚು ಮಾಡ್ಲಿ, ಒಂದ್ ಐದು ಸಾವಿರ ಹತ್ತು ಸಾವಿರ ಖರ್ಚು ಮಾಡ್ರಿ, ಕರೀರಿ ಬಡವ್ರನ್ನೆಲ್ಲ, ಯಾರೋ ಒಂದು ಇದು ಕೊಡ್ರಿ, ಸವಲತ್ತು ಕೊಡ್ರಿ ಬಡವರಿಗೆ, ಎಸ್ ಸಿ ಎಸ್ ಟಿಗೆ.
ಎಷ್ಟು ನೋವಾಗುತ್ತೆ ಅಂತಂದ್ರೆ, ನೀವೆಲ್ಲ ನೋಡಿದಿರಿ, ಕೇವಲ ಅಂಬೇಡ್ಕರ್ ಮಾದಿಗರು ವಲಯರಿಗೆ ಅಂತ ಅಂದ್ಕೊಂಡ್ಬಿಟ್ಟಿದ್ದೀರಿ. ಇಡೀ ಪ್ರಪಂಚಕ್ಕೆ, ಇಡೀ ಎಲ್ಲಾ ಜಾತಿಗೆ, ಮನುಕುಲಕ್ಕೆ ಬರ್ದಂತ ಕಾನೂನಿದು. ಇವಾಗ ಏನು ಎಮ್ ಎಲ್ ಎಗೆ ಏನು ಇರಬೇಕು ಕ್ವಾಲಿಫಿಕೇಶನ್, ರಾಷ್ಟ್ರಪತಿಗೆ ಏನಿರ್ಬೇಕು, ಒಂದು ಎಲೆಕ್ಷನ್ ಮಾಡ್ಬೇಕಾದ್ರೆ ಏನಿರ್ಬೇಕು, ಎಲೆಕ್ಷನ್ ಪ್ರೊಸೀಜರ್ ಏನು ಇರಬೇಕು, ಒಂದು ಒಬ್ಬ ಬ- ಗ್ರಾಮ ಪಂಚಾಯತ್ ಸದಸ್ಯರ ಆಯ್ಕೆ ಮಾಡ್ಬೇಕಾದ್ರೆ ಏನು ಪ್ರೊಸೀಜರ್ ಇದೆ, ಅದೆಲ್ಲ ಇದೆ. ಅವೆಲ್ಲ ಗಾಳಿಗೆ ಹೋಗ್ಬಿಟ್ಟೈತಿ ಇವಾಗ. ಏನಿದು ಆಸೆ ಅಂಶ ಅವ್ರ ಇಂಥದ್ದು ನಡೀತಾ ಇದೆ ಹೊರತು ನಿಜವಾದ ಪ್ರಜಾಪ್ರಭುತ್ವ ನಡೀತಾ ಇಲ್ಲ. ಪ್ರಜಾಪ್ರಭುತ್ವ ಧಕ್ಕೆ ಆಗುವಂತ ಕೆಲಸಗಳು ನಮ್ಮ ಪಂಚಾಯತಿನಲ್ಲೂ ನಡೀತಾ ಇದ್ದಾವೆ. ಅಕ್ರಮವಾಗಿ, ಅಮಿಷಕ್ಕೊಳಗಾಗಿ, ಆಮೇಲೆ ದುರಾಸೆಗೋಸ್ಕರ ಇಂಥವೆಲ್ಲ ನಡೆದು ಇದು ಪ್ರಜಾಪ್ರಭುತ್ವ ವಿರೋಧಿ ನಡಿಗೆ. ಅದನ್ನ ಬೇರೆ ವೇದಿಕೆಯಲ್ಲಿ ತರ್ತೀನಿ, ಇಲ್ಲಿ ಬೇಡ. ಪ್ರಜಾಪದ್ಧತಿ ವಿರೋಧಿ ನಡೆ ಅದು ನಾನು ಕೊನೆ ಇರೋವರೆಗೂ ಖಂಡಿಸ್ತೀನಿ. ಅದು ಏನೇನು ಆಗ್ಬೇಕು ಅದನ್ನ ನಾನು ಮಾಡೇ ಮಾಡ್ತೀನಿ. ಇದು ಒಂದು ವಿರೋಧಿ ಕ- ಇದು ಕೆಲಸ ಅದು. ಎಲ್ಲಿಗೆ ಹೋಗಿದೆ ಪ್ರಪಂಚ, ಎಲ್ಲಿಗೆ ಹೋಗಿದೆ ಸಂವಿಧಾನ? ಇವರಿಗೆಲ್ಲ ಒಬ್ಬ ಎಮ್ ಎಲ್ ಎ ಆಯ್ಕೆ ಮಾಡಕ್ಕೆ ಕೊಟ್ಟಿರೋದು ಸಂವಿಧಾನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು. ಒಂದು ಪಂಚಾಯತಿ ರಚನೆ ಆಗ್ಬೇಕಾದ್ರೆ, ಒಬ್ಬ ಅಧ್ಯಕ್ಷ ಉಪಾಧ್ಯಕ್ಷ ಎಲೆಕ್ಷನ್ ನಡಿಬೇಕಾದ್ರೆ ಪ್ರಜಾ ಸಂವಿಧಾನ ಬೇಕಾಗ್ತದೆ. ಆರ್ಟಿಕಲ್ ಫೋರ್ಟೀನ್ ಮೂಲಭೂತ ಸೌಕರ್ಯವನ್ನು ಕೊಟ್ಟರು. ಮೂಲಭೂತ ಸೌಕರ್ಯವನ್ನು ಯಾರಿಗೆ ಕೊಟ್ಟರು? ಇಡೀ ಎಲ್ಲರಿಗೂ ಕೊಟ್ಟರು. ಕೇವಲ ಎಸ್ ಸಿ ಎಸ್ ಟಿ ಕೊಡಲಿಲ್ಲ ಅವರು. ಮೂಲಭೂತ ಸೌಕರ್ಯಗಳನ್ನ, ಅವರ ಹಕ್ಕನ್ನ ಇಡೀ ಪ ಎಲ್ಲ ಎಲ್ಲ ಸಮುದಾಯದವರಿಗೆ, ಅವರು ಒಂದು ಬಡವರು ದಲಿತರು ಅಂತ ಕೊಟ್ಟರೆ ಒಟ್ಟು ಬರೀ ಮಾದಿರು ವಲಯರು ಅಂತ ಕೊಡಲಿಲ್ಲ. ಇಡೀ ಪ್ರಪಂಚಕ್ಕೆ, ಇಡೀ ಎಲ್ಲ ಜಾತಿಗೆ ಒಂದು ವರ್ಗಕ್ಕೆ ಒಂದು ಸ- ಸ- ಸಮಭಾವನೆ ನಡಿಬೇಕು ಅಂತಂದ್ರೆ ಹಿಂದೆ ಏನು ಕೆಟ್ಟ ಪದ್ಧತಿ ಇತ್ತು ನೋಡಿ. ನಮ್ಮ ದೇಶದಲ್ಲಿ ಇನ್ನೂ ಪ್ರಾಪರ್ಟಿ ಇದೆ, ಜಾತೀಯತೆ ಇದೆ, ನಿರುದ್ಯೋಗ ಇದೆ, ಹಲವಾರು ಸಮಸ್ಯೆ ಇದೆ. ಇವಾಗೆಲ್ಲ ಸಾಮಾನ್ಯ ಒಂದು ಎಪ್ಪತ್ತಾರು ವರ್ಷ ಆಯ್ತು ಸ್ವಾತಂತ್ರ್ಯ ಬಂದು, ಇನ್ನೂ ಅಷ್ಟೇ ಇದೆ. ನಾವು ಡಾಕ್ಟರ್ ನಮ್ಮ ಜಗಜ್ಯೋತಿ ಬಸವಣ್ಣವರು, ಕ್ರಾಂತಿಕಾರಿ ಬಸವಣ್ಣ, ಹನ್ನೆರಡನೇ ಶತಮಾನದಲ್ಲಿ ಅವರು ಒಬ್ಬ ಎಸ್ ಸಿ ಮನೆಗೆ ಹೋಗಿ ಅವರಲ್ಲಿ ಶಿವಪೂಜೆ ಮಾಡಿ ಅವ್ರ ಮಗನ್ನ, ಎಸ್ ಸಿ ಮಗನ್ನ, ಅರಳಯ್ಯನ ಮಗನಿಗೆ ಅವರ ಮಧುರಸ ಬ್ರಾಹ್ಮಣರು ಅವ್ರಿಗೆ ಕೊಟ್ಟು ಮದುವೆ ಮಾಡಿಸ್ತಾರೆ. ಬೇಡ ಕಣ್ರಯ್ಯ, ಸಮಾನತೆ ಕಾಣ್ರಿ. ಅಂಬೆ ಇವ್ರು ಯಾವ ಈ ಬಸವಣ್ಣವ್ರ ಆದರ್ಶಗಳು ನೀವೇನೋ ಹೇಳ್ಕೊಂತೀರಾ, ಯಾರ ಪಾಲನೆ ಮಾಡಿದ್ದೀರಾ? ಅವನೇನು ಹೇಳ್ದ? ಎಲ್ಲರೂ ಒಂದೇ, ಅವರಕ್ಕೆ ಈಗ ಸಮಾನರು. ಬಸವಣ್ಣವರ ಆದರ್ಶ, ಬಸವಣ್ಣವ್ರ ಫಾಲೋವರ್ಸ್ ಅಂತ ಹೇಳ್ತೀರಲ್ಲ, ಅವ್ರು ಯಾರ ಫಾಲೋ ಮಾಡ್ತಾ ಇದ್ದೀರಾ? ಅವ್ರ ತತ್ವಗಳನ್ನ ಫಾಲೋ ಮಾಡ್ತಾ ಇದ್ದೀರಾ? ಅವ್ರ ಆಶಯಗಳನ್ನ ಫಾಲೋ ಮಾಡ್ತಾ ಇದ್ದೀರಾ? ಇಡೀ ಕ್ರಾಂತಿಕಾರಿ ಬಸವಣ್ಣ ಅಂತ ಹೆಸರಾದ್ರು ಯಾಕೆ? ಅವ್ರು ಬರೀ ಒಬ್ಬರಿಗೆ ಮಾಡಲಿಲ್ಲ, ಇಡೀ ಪ್ರಪಂಚಕ್ಕೆ ಎಲ್ಲಾ ಜಾತಿಗಳನ್ನ ಸಮ್ಮಿಳನ ಮಾಡಿ. ಅಲ್ಲಿ ನೋಡ್ರಿ, ಬಸವಂತರ ಅನುಭವ ಮಂಟಪದಲ್ಲಿ ಎಲ್ಲಾ ಜಾತಿದು, ಮಾದಾರ್ ಚೆನ್ನಯ್ಯ, ದೋಹರ್ ಕತ್ತಯ್ಯ, ಮಡಿವಾಳ ಮಾಚಯ್ಯ, ಎಲ್ಲಾ ಜಾತಿಯವರನ್ನು ಅನುಭವ ಮಂಟಪ ಸೇರಿಸಿ ಅವ್ರನ್ನೆಲ್ಲ ತಿದ್ದುಪಡಿ ಮಾಡಿ ಎಲ್ಲಾ ಜಾತಿಗಳು ಒಂದ್ ನಿಮ್ಮ ನಿಮ್ಮ ಜಾತಿಗಳು ರೆಪ್ರೆಸೆಂಟ್ ಮಾಡಿ ಅವ್ರ ಕಷ್ಟ ಸುಖ ಮಾಡಿ ಇಡೀ ರಾಷ್ಟ್ರವನ್ನ ಆ ಪ್ರಪಂಚನ ಹನ್ನೆರಡನೇ ಶತಮಾನದಲ್ಲಿ, ಇವಾಗೆಲ್ಲ ಇಪ್ಪತ್ತನೇ ಶತಮಾನ, ಎಂಟುನೂರು ವರ್ಷ ಆದ್ರೂ ಜಾತೀಯತೆ ಹಂಗೆ ಇದೆ, ಬಡತನ ಹಂಗೆ ಇದೆ, ಎಲ್ಲ ಹಂಗೆ ಇದೆ, ಏನು ಮಾಡೋಕ್ಕಾಗ್ತಿಲ್ಲ. ಯಾಕಾಗ್ತಿಲ್ಲ? ಜನಪ್ರತಿನಿಧಿಗಳು ಸರಿಯಾಗಿ ಇದ್ರ ಬಗ್ಗೆ ಅರ್ಥ ಮಾಡ್ಕೊಂಡು ಕೆಲಸ ಮಾಡ್ತಾ ಇಲ್ಲ. ನಿಜವಾದ ಕಾನ್ಸ್ಟಿಟ್ಯೂಷನ್ ಉದ್ದೇಶ ಏನು? ಎಲ್ಲರೂ ಸಮಾನವಾಗಿರ್ಬೇಕು, ಸಮಾನ ಅವಕಾಶ ಸಿಗ್ಬೇಕು. ಸಮಾನ ಅವಕಾಶ ಕಿತ್ಕೊಳ್ಳೋದಲ್ಲ, ಸಮಾನ ಅವಕಾಶ ಎಲ್ಲರಿಗೂ ಸಿಗ್ಬೇಕು ಅಂತ ಜಾತೀಯತೆ ಇದು ಕಾನ್ಸ್ಟಿಟ್ಯೂಷನ್ ಮಾಡಿತ್ತು.
ಕಾಸ್ಟ್ರೇಷನ್ ಬಗ್ಗೆ ಇದು ಮಾತಾಡ್ರಿಂದ ಯಾರು ಮಾತಾಡೋಕೆ ತಯಾರಿಲ್ಲ, ಯಾರಿಗೂ ಗೊತ್ತಿಲ್ವೋ ಏನೋ ಗೊತ್ತಿಲ್ಲ. ಪೂಜೆ ಮಾಡ್ತೀರಿ ಮಾಡ್ತೀರಿ ಮಾತ್ರ, ಬರೀ ಪೂಜೆ ಮಾಡಿ ಅವ್ರವ್ರ ಮನೆ ಮಾಡ್ಕೊಂಡು ಎಲ್ಲ ನಡೆದಿತ್ತು. ಸಾರ್ವಜನಿಕ ಮಾತು ಮಾಡಿದ್ಮೇಲೆ ಸಾರ್ವಜನಿಕ ಉದ್ದೇಶ ಗೊತ್ತಿರ್ಬೇಕಿಲ್ಲಿ. ನಾನು ಯಾಕೆ ಬಂದೆ, ಎಲ್ಲರೂ ಯಾಕೆ ಬರೋ, ನಾನು ಯಾಕೆ ಬಂದೆ ಈ ಸಭೆಗೆ? ನಾನು ದಲಿತ, ನಾನು ಎಸ್ ಸಿ, ಆ ಕಷ್ಟ ಸುಖ ನಾನು ಅನುಭವಿಸಿರೋನು, ಅವ್ರಿಗೆ ಬೇರೆಯವ್ರಿಗೆ ಗೊತ್ತಾಗ್ಬೇಕು, ಅದಕ್ಕೆ ಅವ್ರ ಸಮ ಅವ್ರ ಏನು ನೋವುಗಳಿದೆ ಅರ್ಥ ಆಗ್ಬೇಕು. ಇದು ನೀವು ಅಂಬೇಡ್ಕರ್ ಬಗ್ಗೆ ಮಾ ಎರಡು ಮಾತಾಡೋಕ್ಕೆ ನಿಮ್ಗೆ ಯಾರಿಗೂ ಗೊತ್ತಿಲ್ಲ ಅಂದಮೇಲೆ ಇದು ಜಯಂತಿ ಮಾತಾಡೋ ಏನು ಪ್ರಯೋಜನ? ಜಯಂತಿ ಮಾಡಿ ಏನು ಪ್ರಯೋಜನ? ಪೂಜೆ ಮಾಡಿದ್ದು ಅವ್ರವ್ರ ಮನೇಲಿ ಮಾಡ್ಕೋಬೇಕು. ಪತ್ರಕರ್ತರೆ, ಈ ಒಂದು ಅಂಶಗಳನ್ನು ಗಮನಿಸಿ ನಿಜವಾದ ವಾತಾವರಣ ಏನಿದೆ, ಇದು ನಡೀತಿದೆ, ಅಂಬೇಡ್ಕರ್ ಉದ್ದೇಶ ಏನು, ಅವ್ರ ತತ್ವಗಳೇನು, ಯಾರು ಪಾಲನೆ ಮಾಡ್ತಾ ಇಲ್ಲ, ಯಾಕೆ ಪಾಲನೆ ಮಾಡ್ತಾ ಇಲ್ಲ, ಅಂಬೇಡ್ಕರ್ ತತ್ವಗಳ ಅವನ ಪ್ರಿನ್ಸಿಪಲ್ ಉಪಯೋಗಿಸ್ಕೊಂಡು ಆಯ್ಕೆ ಆಗಕ್ಕೆ ನಾವು ತಯಾರಿದ್ದೀವಿ. ಅವನ ತತ್ವಗಳನ್ನ ಜಾರಿ ಮಾಡೋಕೆ ಅವ್ನು ಎರಡು ಒಂದು ಪೂಜೆ ಮಾಡೋಕೆ ನಿಮ್ಗೆ ಯೋಗ್ಯತೆ ಇಲ್ಲ ಮೆಂಬರ್ಗಳಿಗೆ ಅಂತಂದ್ರೆ ಯಾಕೆ ಆಯ್ಕೆ ಆಗಬೇಕು? ಯಾಕೆ ಏನು ಕಷ್ಟ? ಬೇರೆ ಅದಕ್ಕೆಲ್ಲ ಹೋಗ್ತೀರಾ, ಅಂಬೇಡ್ಕರ್ಗೆ ಯಾಕೆ ಬರಲ್ಲ ಮೆಂಬರ್ಗಳು? ಮಾಡಿ ಬಾಳಿನ ಮಧ್ಯೆ ಮಾಡಿದ್ರೆ ನಿಜವಾಗಿ ಅಂಬೇಡ್ಕರ್ಗೆ ಅವರಿಗೆ ಅವರ ಆತ್ಮಕ್ಕೆ ಶಾಂತಿ ಸಿಗ್ಬೇಕು ಅಂದ್ರೆ ಬಡವರಿಗೆ ಒಳ್ಳೇದಾಗಬೇಕು, ದೀನದಲಿತರಿಗೆ ಒಳ್ಳೇದಾಗಬೇಕು, ಎಲ್ಲ ಜಾತಿಗೆ ಒಳ್ಳೇದಾಗಬೇಕು, ಮಹಿಳೆಯರಿಗೆ ಹಕ್ಕು ಸಿಗಬೇಕು, ಅವ್ರ ಹೋರಾಟಕ್ಕೆ ಎಲ್ಲ ಬೆಲೆ ಸಿಗಬೇಕು, ನಮ್ಮ ಕೂಲಿ ಕಾರ್ಮಿಕರ ಸಮಸ್ಯೆ ಇದೆ ಅವ್ರನ್ನ ಬಗೆಹರಿಸ್ಬೇಕು. ಇವೆಲ್ಲ ಇಡೀ ಅವ್ರ ಬ ನೀವೆಲ್ಲ ನೋಡಿ ಸೀರಿಯಲ್ ನೋಡಿದ್ರೆ ಗೊತ್ತಾಗುತ್ತೆ, ಕಣ್ಣೀರು ಬರ್ತದೆ. ಆ ಒಂದು ಅಂಶಗಳನ್ನ ನೆನಪು ಮಾಡಿಕೊಂಡು ಏನು ಬಸವಣ್ಣವರು ಹನ್ನೆರಡನೇ ಶತಮಾನದಲ್ಲಿ ಕರೆ ಕೊಟ್ಟು ಅವ್ರ ಜಾತೀಯತೆ ಹೊಡೆದಕ್ಕೆ ಎಷ್ಟು ಪ್ರಯತ್ನ ಮಾಡಿರೋ ಒಬ್ಬ ದೊಡ್ಡ ವ್ಯಕ್ತಿ ಅವರು, ಕ್ರಾಂತಿಕಾರಿ ಬಸವಣ್ಣ ಅಂತ ಕೇಳಿತವ್ರು. ಅವ್ರು ಒಂದು ಸಮಾಜಕ್ಕೆ ಸೇರಿ ಮೀಸಲಾದಾರಲ್ಲ ಅವರು, ನಮಗೂ ಕೂಡ ದೇವರವರು, ನಾವು ಪೂಜಿಸ್ತೀವಿ ಅವ್ರು. ಯಾಕೆ? ಅವ್ರು ಸಮಾನತೆಗಾಗಿ ಹೋರಾಡಿದವರು, ಅವ್ರು ಬೇರೆ ಒಂದೇ ಜಾತಿಗೆ ಸೀಮಿತವಾದಂಥ ವ್ಯಕ್ತಿ ಅಲ್ಲ. ಅದೇ ರೀತಿ ಅಂಬೇಡ್ಕರ್ ಅಷ್ಟೇನೆ, ಅವ್ರು ಒಂದೇ ಜಾತಿ ಸೀಮಿತವಲ್ಲ. ಅವ್ರು ಜನ ಮಾಡಿ ಇಲ್ಲ ಅಂಬೇಡ್ಕರ್ ಜನ ಅವರು ಮದುವೆ ಎಸ್ ಸಿ ಎಸ್ ಟಿದು ಒಂದೊಂದಾಗ್ಬಿಟ್ಟೈತಿ. ಅದು ಹೋಗ್ಬೇಕು, ನಿಮ್ಮ ಮನಸ್ಸಿಂದ ಕೆಟ್ಟ ಭಾವನೆ ತೆಗೆದು ಹಾಕ್ಬೇಕು. ಎಲ್ಲ ಸಮಾನತೆ, ಅವ್ರು ಏನು ಹಕ್ಕಿದೆ, ಅವ್ರು ಏನು ಮಾಡಿದ್ದಾರೆ, ಏನು ಕಷ್ಟಪಟ್ಟಿದ್ದಾರೆ ಅಂತ ತಾವು ಅರ್ಥ ಮಾಡ್ಕೋಬೇಕು, ನಾಲ್ಕು ಜನ ತಿಳಿಸ್ಬೇಕು. ನಮ್ಮೂರಲ್ಲಿ ಒಂದು ಅರಿವು ಕಾರ್ಯಕ್ರಮ ಮಾಡಿದ್ವಿ, ಎಸ್ ಸಿ ಎಸ್ ಟಿ ಅರಿವು ಕಾರ್ಯಕ್ರಮ ನಮ್ಮ ಸರ್ಕಾರದಿಂದ ಮಾಡಿದ್ವಿ. ಭಾರಿ ಚೆನ್ನಾಗಿ ಹೇಳ್ದವ, ಯಾರಿಗೂ ಅಂಟಲ್ಲ, ಯಾರ್ಯಾರು ಎಸ್ ಸಿ ಎಸ್ ಟಿ ಮಾಡ್ಕೊಂತಾರೆ ಬಿಡ ಅಂತ. ನಾವು ಹುಟ್ಟಿರೋದು ನಾನು ಸುಳ್ಳು ಹೇಳ್ಕೊಂಡು ಎಲ್ಲ ನಾನು ಆ ಮ್ಯಾಲ್ ಜಾತಿ ಅಂತ ಹೇಳ್ಕೊಂಡು ಬದುಕಕ್ಕೆ ತಯಾರಿಲ್ಲ. ನಾನು ಹುಟ್ಟಿರೋ ಕೆಳಜಾತಿಯಲ್ಲಿ ಹುಟ್ಟಿದ್ದೀನಿ, ಕೆಳಜಾತಿಗೋಸ್ಕರ ಹೋರಾಟ ಮಾಡ್ತೀನಿ, ಕೆಳಜಾತಿಗೋಸ್ಕರ ಮಾಡ್ತೀನಿ. ಅದೇ ರೀತಿ ನನಗೆ ಏನು ಸಹ ಜಮನ ಬೇರೆ ಜಾತಿಯವರು ಸಹ ಯಾರು ಸಹಾಯ ಮಾಡಿದ್ದಾರೆ ಅವರಿಗೆ ಕೈ ಮುಗಿತೀನಿ.
ನನ್ನ ಕೆಲಸ ನೋಡಿ, ನಾನೆಂತ ವೈಯಕ್ತಿಕ ಹೇಳ್ತೀನಿ, ನನ್ನ ಕೆಲಸ ನೋಡಿ ಜನ ನನಗೆ ಇದು ಕೊಡ್ತಾರೆ. ಯಾರೋ ನಾಲ್ಕು ಜನ ಬೊಗಳ್ಕೊಂಡ್ರು ನಾನು ಹೆಂಗೆ ಕೇರ್ ಮಾಡೋ ಅಂತಾರಲ್ಲ, ಕೊನೆಯ ಉ- ಉಸಿರಿರೋವರೆಗೂ ಹೋರಾಟ ಮಾಡ್ತೀನಿ. ದೀನದಲಿತರ ಬಗ್ಗೆ, ಹಕ್ಕುಗಳ ಬಗ್ಗೆ ಯಾವ ಉಲ್ಲಂಘನೆ ಮಾಡಿದ್ರೆ ಅವ್ರ ಶಿಕ್ಷೆ ಆಗುವವರೆಗೂ ಬಿಡೋದಿಲ್ಲ. ಅವ್ರು ಯಾವ ದೊಡ್ಡ ವ್ಯಕ್ತಿ ಆಗಲಿ, ನಾನು ಯಾರಿಗೂ ಕೇರ್ ಮಾಡ್ದೆ ಅಂತಾರೆ. ನಾನು ಸೇವಾ ಅವಧಿನಲ್ಲಿ ನಲವತ್ತೆರಡು ವರ್ಷ ಸೇವೆ ಮಾಡಿದ್ದೀನಿ ಸರ್ಕಾರಿ ಸೇವೆಯಲ್ಲಿ. ಒಬ್ಬ ಯಾವ್ದಾದ್ರು ಸಣ್ಣ ಕಪ್ಪು ಚುಕ್ಕಿದಕ್ಕೂ ಹೊರತು ಹೋದ ಕಡೆ ಎಲ್ಲ ನಾನು ಇದು ಸ- ಈ ಸಂವಿಧಾನಬದ್ಧವಾದಂಥ ಕಾನೂನುಗಳಿಗೆ ಹೋರಾಟ ಮಾಡಿದ್ದೀನಿ. ಡಿ ಸಿಗಳ ಹತ್ರ ಜಗಳ ಮಾಡಿದ್ದೀನಿ, ಎಮ್ ಎಲ್ ಎಗಳ ಹತ್ರ ಜಗಳ ಮಾಡಿದ್ದೀನಿ. ಇಲ್ಲ ಅವ್ರಿಗೆ ಕೊಡಬೇಕು, ಆಗ್ಬೇಕು ಅಂತ ಈ ಮನಸ್ಸು ಇರ್ಬೇಕು ಹೊರತು ಮಾಡೇ ಅಲ್ಲಪ್ಪ ಮಾತ್ರ ಅಧ್ಯಕ್ಷ ಆಗಬಾರ್ದು, ಎಷ್ಟರ ತಗ ಹಾ ಇವೆಲ್ಲ ನಡೆದೈತೆ. ನಾನು ಇವತ್ತು ಬಿಚ್ಚಿ ಹೇಳ್ತೀನಿ, ಇನ್ನೂ ಬ- ಪೂರ್ತಿ ಬಿತ್ತೀನಿ, ಇನ್ನೂ ಐತಿ, ಅದಿನ್ನೂ ಎರಡು ಇನ್ನು ದೊಡ್ಡದೇ ಇದೆ. ಇಂಥ ಒಂದು ಕೆಟ್ಟ ಭಾವನೆಯನ್ನ ತೆಗೆದಾಕಿ ನಿಮ್ಮ ಮನಸ್ಸಿನಿಂದ. ಅಲ್ಲಪ್ಪ ಏನು ಮಾಡಿದ್ದಾನೆ, ಅವನ ವ್ಯಕ್ತಿತ್ವ ಏನು, ಅವನು ಏನ್ ಜನಗಳಿಗೆ ಒಳ್ಳೇದು ಮಾಡಿದ್ದಾನೆ ಅರ್ಥ ಮಾಡ್ಕೊಳ್ಳಿ. ಹೇಳಿ ಯಾರ ನಾನು ಯಾರು ತಪ್ಪು ಮಾಡಿದ್ದು, ನಾನು ಮ- ಮಜ್ಜಿ ನಾನು ಶಿರಚ್ಛೇದನ ಮಾಡ್ಕೊಂತೀನಿ. ನಾನು ಹಿಂಗೆ ಮಾಡಿದ್ದೀನಿ, ನೀನು ಜನಗಳಿಗೆ ಅನ್ಯಾಯ ಮಾಡಿದೀಯಾ, ನೀನು ಕೆರೆ ನೀರಿಗೆ ತಂದ್ಬಿಟ್ಟು ಅನ್ಯಾಯ ಮಾಡಿದೆ, ನೀರು ತಂದಿತ್ತು ಅಂತ ಹೇಳಿ ಯಾರ ತಾಕತ್ತಿದ್ರೆ. ಇಂಥ ಕೆಟ್ಟ ಆಲೋಚನೆಗಳು ಬೆಳೆಸ್ಕೊಂಡು ಅಧಿಕಾರಕ್ಕೋಸ್ಕರ ಮಾನ ಮರ್ಯಾದೆ ಕಳ್ಕೊಂಡು ಜೀವನ ಮಾಡೋದು ಬೇಕಿರಲ್ಲ. ನಾನು ಈ ನನ್ನ ಉದ್ದೇಶ ಇಷ್ಟೇ, ಏನು ಅಂಬೇಡ್ಕರ್ ಒಂದು ತತ್ವ ಸಿದ್ಧಾಂತ ಇತ್ತು, ನಾನು ನಂಬಿರೋದಷ್ಟೇ ಬುದ್ಧ, ಬಸವಣ್ಣ, ಅಂಬೇಡ್ಕರ್. ಬಸವಣ್ಣವ್ರನ್ನ ಯಾಕೆ ನಂಬ್ತೀನಿ ಅಂತಂದ್ರೆ, ಯಾಕೆ ನಾನು ಅವ್ರ ಅನುಯಾಯ ಅನುಯಾಯಿ ಅಂತಂದ್ರೆ, ಅವರು ಅಂಥ ಕೆಲಸವನ್ನು ಮಾಡಿದ್ರು, ಹನ್ನೆರಡನೇ ಶತಮಾನ ಮಾಡಿದ್ರು. ಇನ್ನು ಎಂಟುನೂರು ವರ್ಷ ಆದ್ರೂ ನೀವು ಬಿಟ್ಟಿಲ್ವಲ್ರಿ ಚಳಿನ, ಬಿಡ್ರಿ, ಒಳ್ಳೆತನಕ್ಕೆ ಬರ್ರಿ. ನಾವು.